ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಡೈಲಿ ವೇರ್ಗೆ, ಕ್ಯಾಶುಯಲ್ ವೇರ್ಗೆ, ಆಫೀಸ್ ವೇರ್ಗೆ, ಪಾರ್ಟಿ ವೇರ್ಗೆ ಸಿಂಪಲ್ ಆಗಿರೋ ಡ್ರೆಸ್ ಬೇಕು, ಹಾಗೆಯೇ ಎಲಿಗೆಂಟ್ ಲುಕ್ ಇರುವಂಥ ಡ್ರೆಸ್ಗಳು ಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡ್ಬೋದು. ಮದುವೆ ಶಾಸ್ತ್ರಗಳಿಗೆ, ಗೃಹಪ್ರವೇಶಕ್ಕೆ ನೀವೇನಾದ್ರು ಪಂಚೆಗಳು ಹುಡುಕ್ತಿದ್ರೆ, ಟವಲ್ಸ್ ಹುಡುಕ್ತಿದ್ರೆ, ಹಾಗೆ ಬ್ಲೌಸ್ ಪೀಸಸ್ ಹುಡುಕ್ತಿದ್ರೆ ಅದೆಲ್ಲವೂ ಸಿಗುತ್ತೆ. ಬ್ಲೌಸ್ ಪೀಸಲ್ಲಂತೂ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ರೆಡಿಮೇಡ್ ಕುರ್ತಿ ಸೆಟ್ ಅಲ್ಲದೆ ಈ ಶಾಪಲ್ಲಿ ನಿಮಗೆ ಬನಾರಸ್ ಡ್ರೆಸ್ ಮೆಟೀರಿಯಲ್ ಕೂಡ ಸಿಗುತ್ತೆ. ಅದೆಲ್ಲ ಪಾರ್ಟಿ ವೇರ್ ಡ್ರೆಸ್ಸಸ್ ಆಗಿರುತ್ತೆ. ಕಾಲೇಜ್ ಹುಡುಗಿರಿಗೆ ಆನ್ ಜೀನ್ಸ್ ಮೇಲೆ ಕಾಟನ್ ಕುರ್ತೀಸ್ ಸಿಗುತ್ತೆ, ಲಾಂಗ್ ಕುರ್ತೀಸ್ ಕೂಡ ಸಿಗುತ್ತೆ, ಶಾರ್ಟ್ ಕುರ್ತೀಸ್ ಕೂಡ ಸಿಗುತ್ತೆ. ಹಾಗೇನೆ ಮೊಡಲ್ ಪ್ಯಾಂಟ್ ಸಿಗುತ್ತೆ, ಸ್ಟ್ರೆಚ್ ಪ್ಯಾಂಟ್ ಸಿಗುತ್ತೆ, ಪಟಿಯಾಲ ಪ್ಯಾಂಟ್ ಸಿಗುತ್ತೆ, ಲೆಗ್ಗಿನ್ಸ್ ಸಿಗುತ್ತೆ. ಈ ಶಾಪಲ್ಲಿ ಶಲ್ಯಗಳು ಸಿಗುತ್ತೆ, ಪಂಚೆಗಳು ಸಿಗುತ್ತೆ. ಪಂಚೆಲಂತೂ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಎಲ್ಲಾ ತರ ವೆರೈಟಿನೂ ಸಿಗುತ್ತೆ. ಆ, ಎರಡು ಮೀಟರ್ ಇಂದ ಹಿಡಿದು ನಿಮಗೆ ಒಂಬತ್ತು ಮೊಳದವರೆಗೂ ಸಿಗುತ್ತೆ, ಒಂಬತ್ತು ಗಜದವರೆಗೂ ಸಿಗುತ್ತೆ. ಇಷ್ಟೆಲ್ಲ ಕಲೆಕ್ಷನ್ಸ್ ನೀವು ಒಂದೇ ಶಾಪಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜೈಶಂಕರ್ ಫ್ಯಾಷನ್ಸ್ಗೆ ವಿಸಿಟ್ ಮಾಡಲೇಬೇಕು. ಈ ಶಾಪ್ ಲೊಕೇಟ್ ಇರೋದು ಹನುಮನಗರ್, ಮಾರುತಿ ಸರ್ಕಲ್, ಬ್ಯಾಂಗ್ಳೂರಲ್ಲಿ. ಫುಲ್ ಅಡ್ರೆಸ್, ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಈ ಶಾಪಲ್ಲಿ ಕೂಡ ನಿಮಗೆ ಆನ್ಲೈನ್ ಸರ್ವಿಸ್ ಅವೈಲೇಬಲ್ ಇದೆ. ಐದು ಸಾವಿರ ರೂಪಾಯಿ ಮೇಲೆ ನೀವು ಬಟ್ಟೆಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಕೊರಿಯರ್ ಚಾರ್ಜಸ್ ಇರೋದಿಲ್ಲ. ಐದು ಸಾವಿರ ರೂಪಾಯಿ ಒಳಗಡೆ ನೀವು ಬಟ್ಟೆ ಪರ್ಚೇಸ್ ಮಾಡಿದ್ರೆ ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ. ಅದರಿಂದ ಆದಷ್ಟು ಶಾಪ್ಗೆ ವಿಸಿಟ್ ಮಾಡಿ, ಎಲ್ಲವನ್ನು ಬೈ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ, ಹಾಗೆ ಪ್ರೈಸ್ ಎಷ್ಟು ಅಂತ ತಿಳ್ಕೊಳ್ಳೋಣ.
Hi madam, ಲಾಸ್ಟ್ ಟೈಮ್ ರೆಸ್ಪಾನ್ಸ್ ಚೆನ್ನಾಗಿತ್ತು ಮೇಡಮ್ ಯೂಟ್ಯೂಬ್.
ನಮಸ್ತೆ. ಚೆನ್ನಾಗಿತ್ತಾ?
ಹೌದು ಮೇಡಮ್, ಚೆನ್ನಾಗಿ ಬರ್ತಿದ್ದಾರೆ ಮೇಡಮ್.
ಕಸ್ಟಮರ್ಸ್ ಬರ್ತಿದ್ದಾರೆ ಹಾಗಾದರೆ? ಓಕೆ, ಇವಾಗ ಏನೆಲ್ಲ ಕಲೆಕ್ಷನ್ಸ್ ತೋರಿಸಿದ್ದೀರಾ ಇವತ್ತು?
ಇವತ್ತು ಕಾರ್ಡ್ ಸೆಟ್ಸ್ ತೋರಿಸಿದ್ದೆ ಮೇಡಮ್.
ಹ್ಞೂ ಹ್ಞೂ
ಎಲ್ಲ ಟೂ ಪೀಸ್ ಕಲೆಕ್ಷನ್ ಇದು. ನಿಮ್ಗೆ ಕಾಲರ್ ಇರೋದು ಇದೆ, ವಿತೌಟ್ ಕಾಲರ್ ಇದೆ, ಚೈನೀಸ್ ಕಾಲರ್ ಇದೆ.
ಓಕೆ
ಫೈವ್ ಹಂಡ್ರೆಡಿಂದ ತೌಸಂಡ್ವರೆಗೂ ಇದೆ ಮೇಡಮ್ ಇದೆಲ್ಲ.
ಓಕೆ ಓಕೆ
ಫೋ ಫಸ್ಟು ಲೈಟ್ ಕಲರ್ಸಿಂದ ತೋರಿಸ್ತೀನಿ.
ತೋರಿಸಿ ತೋರಿಸಿ.
ಇದು ಕಾರ್ಡ್ ಸೆಟ್ ಬರುತ್ತೆ ಮೇಡಮ್ ಇದು.
ಸೊ ಇವಾಗೆಲ್ಲ ಇದು ಟ್ರೆಂಡಿಂಗ್ ಇದೆ ಅಲ್ಲ ನಡೀತಿರೋದು ಕಾರ್ಡ್ ಸೆಟ್.
ಹಾಂ ಹೌದು ಮೇಡಮ್. ಸೈಡ್ಗೂ ಸ್ಲಿಟ್ ಬರುತ್ತೆ ನಿಮಗೆ, ವೀನಕ್ ಬರುತ್ತೆ,
ಹ್ಞೂ ನೆಕ್ ಸ್ವಲ್ಪ ನೀಟಾಗಿ ತೋರಿಸಿ ಇಲ್ಲಿ ಮೇಲೆ ಇಲ್ಲಿ. ಹಾಂ ನೋಡಿ.
ವೀನಕ್ ಬರುತ್ತೆ ಮೇಡಮ್.
ಹ್ಞೂ
ಬಾಟಮು ಸೇಮ್ ಬರುತ್ತೆ, ಇದರಲ್ಲಿ ಕಾಂಟ್ರಾಸ್ಟ್ ಬರಲ್ಲ ಮೇಡಮ್, ಎಲ್ಲ ಸೇಮ್ ಬರುತ್ತೆ.
ಓಕೆ. ಸೊ ಮೆಟೀರಿಯಲ್ ಚೆನ್ನಾಗಿದೆಲ್ಲ, ಸಾಫ್ಟ್ ಇದೆ ಇದು.
ಹಾಂ, ಸಾಫ್ಟ್ ಕಾಟನ್ ಬರುತ್ತೆ ಮೇಡಮ್.
ಓಕೆ.
ಇದರಲ್ಲಿ ಡಾರ್ಕ್ ಕಲರ್ಸು ಅಂದರೆ ಈ ಥರ ಬರುತ್ತೆ ನಿಮಗೆ, ವೀನಕ್ ಬರುತ್ತೆ, ಸೈಡಲ್ಲಿ ಸ್ಲಿಟ್ ಬರುತ್ತೆ.
ಹ್ಞೂ ಓಕೆ. ಸೊ ಮೆಟೀರಿಯಲ್ ಕಾಟನ್ ಏನು ಮೆಟೀರಿಯಲ್ ಇದೆಲ್ಲ ಸಾಫ್ಟ್ ಇದೆ ತುಂಬ.
ಕಾಟನು ಸ್ವಲ್ಪ ಬ್ಲೆಂಡ್ ಆಗಿರುತ್ತೆ ಮೇಡಮ್, ಮೇಲೆ ಸಿಂಥೆಟಿಕ್ ಮಿಕ್ಸ್ ಇರುತ್ತೆ.
ಹಾಂ ಹಾಂ ಓಕೆ, ಚೆನ್ನಾಗಿದೆ ನೋಡಿ ಇದು.
ಹೊಸದಾಗಿ ಬಂದಿರೋದು ಮೇಡಮ್ ಇದು.
ಹ್ಞೂ ಹಾಂ ನೋಡಿ ಎಷ್ಟು ಚೆನ್ನಾಗಿದೆ.
ಕಾಲರ್ ಬರುತ್ತೆ ಮತ್ತು ಜಾಮೆಟ್ರಿಕಲ್ ಪ್ರಿಂಟ್ಸ್ ಬರುತ್ತೆ.
ಹೌದು,
ಇದಕ್ಕೆ ಬಾಟಮು ಮರೂನ್ ಬರುತ್ತೆ ಮೇಡಮ್.
ಕಾಂಟ್ರಾಸ್ಟ್ ಬರುತ್ತೆ. ಚೆನ್ನಾಗಿದೆ ನೋಡಿ ಇದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹಾಂ ಹೌದು ಮೇಡಮ್, ಹೌದು ಮೇಡಮ್. ಪ್ಯಾಂಟ್ ಮಾತ್ರ ಸಾಫ್ಟ್ ಕಾಟನ್ ಬರುತ್ತೆ ಮೇಡಮ್, ಸಾಫ್ಟ್ ಮೆಟೀರಿಯಲ್ ಬರುತ್ತೆ.
ಹಾಂ ಹಾಂ ಹೌದು ಹೌದು.
ಅದೇ ಟೈಪಲ್ಲಿ ಇದು ಕಾಟನ್ ಜಾಸ್ತಿ ಇರೋದು ಇದೆ ಮೇಡಮ್.
ಹ್ಞೂ
ಇದು ಕಾಟ್ ಸೆಟ್ ಬರುತ್ತೆ ಇದು.
ಇದಂತೂ ಪ್ಯೂರ್ ಕಾಟನ್ ಇದೆ ಅಲ್ಲ?
ಹಾಂ ಹೌದು ಮೇಡಮ್.
ಓಕೆ. ಸೊ ಇದೆಲ್ಲ ಸೈಜಸ್ ಎಲ್ಲ ಬೇರೆ ಬೇರೆ ಇದೆ ಅಲ್ವಾ?
ಇದು ಬಟನ್ಸ್ ಬರುತ್ತೆ. ಹೌದು ಮೇಡಮ್, ಇದೆಲ್ಲ ಲಾರ್ಜ್ ಬರುತ್ತೆ ನಿಮಗೆ, ಟು ಎಕ್ಸ್ ಎಲ್ವರೆಗೂ ಬರುತ್ತೆ, ಎಮ್ಮಿಂದ ಟು ಎಕ್ಸ್ ಎಲ್ವರೆಗೂ ಇದೆ ಮೇಡಮ್.
ಹಾಂ, ಟು ಎಮ್ಮಿಂದ ಟು ಎಕ್ಸ್ ಎಲ್ ಬರುತ್ತಾ? ಓಕೆ
ಇದಕ್ಕೆ ಬಾಟಮ್ ಈ ಥರ ಬರುತ್ತೆ ಮೇಡಮ್.
ಓಕೆ.
ಇದು ಕಾರ್ಡ್ ಸೆಟ್ ಬರುತ್ತೆ, ಇದು ಸ್ಲೀವ್ಲೆಸ್ ಬರುತ್ತೆ ಮೇಡಮ್.
ಹ್ಞೂ
ಸ್ಲೀವ್ಸು ಅಟ್ಯಾಚ್ ಮಾಡ್ಬೋದು, ಒಳಗಡೆ ಇದೆ ಮೇಡಮ್.
ಸ್ಲೀವ್ಸ್ ಇದೆಯಾ ಒಳಗಡೆ? Okay.
A line cut ಬರುತ್ತೆ madam.
A line cut. Okay
ಇದಕ್ಕೆ ಬಾಟಮ್ ಈ ಥರ ಬರುತ್ತೆ, ಇಲ್ಲಿ ಒಂದು ಬಟನ್ ಬರುತ್ತೆ ಮೇಡಮ್.
ಓಕೆ.
ಅದೇ ಟೈಪಲ್ಲಿ ಬೇರೆ ಇದು ಬರುತ್ತೆ, ಪಿಂಕ್ ಕಲರ್ ಬರುತ್ತೆ ಮೇಡಮ್.
ಹ್ಞೂ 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 so same ಫ್ಯಾಬ್ರಿಕಾ?
ಇದರಲ್ಲಿ flower pattern, same fabric madam.
ಚೆನ್ನಾಗಿದೆ ನೋಡಿ, ಇದು ಪ್ರಿಂಟ್ ಎಲ್ಲ ಚೆನ್ನಾಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ.
ಹಾಂ ಹೌದು ಮೇಡಮ್, ಫ್ಲವರು ದೊಡ್ಡ ಫ್ಲವರ್ಸ್ ಬರುತ್ತೆ ಮತ್ತು ಮೈಕಾ ಪ್ರಿಂಟ್ಸ್ ಬರುತ್ತೆ.
ಓಕೆ.
ಮೇಲೆ ಒಂದು ಬಟನ್ ಬರುತ್ತೆ.
ಹ್ಞೂ
ಇದಕ್ಕೆ ಸ್ಲೀವ್ಸು ಅಟ್ಯಾಚ್ ಮಾಡ್ಬೋದು.
ಓಕೆ
ಬಾಟಮು ಪ್ಲೇನ್ ಬರುತ್ತೆ ಮೇಡಮ್.
ಓಕೆ.
ಇದು ನೋಡಿ ಮೇಡಮ್, ಇದು ರಯಾನ್ ಪ್ರಿಂಟ್ ಬರುತ್ತೆ.
ಹ್ಞೂ
ರಯಾನ್ ಕ ರಯಾನ್ ಮೆಟೀರಿಯಲ್ ಇದು.
ಚೆನ್ನಾಗಿದೆ ನೋಡಿ, ಇದು ಪ್ರಿಂಟ್ ತುಂಬ ಚೆನ್ನಾಗಿದೆ.
ಫುಲ್ ಪ್ರಿಂಟ್ಸ್ ಬರುತ್ತೆ. ಹೌದು ಮೇಡಮ್, ಇದು ಫುಲ್ ಬಟನ್ಸ್ ಥರ ಇದೆ, ಆದರೆ ಫುಲ್ ಒಳಗಡೆ ಸ್ಟಿಚ್ ಆಗಿರುತ್ತೆ ಮೇಡಮ್.
ಹ್ಞೂ ಹಾಂ ಹಾಂ ಸ್ಟಿಚ್ ಆಗಿದೆ ನೋಡಿ. ಹಾಂ ಹ್ಞೂ ಸೊ ಇದೆಲ್ಲ ಪಾರ್ಟಿವರೆಗೂ ಚೆನ್ನಾಗಿರುತ್ತೆ, ಸಿಲ್ಕ್ ಥರ ಇದೆಯಲ್ಲ ಅದಕ್ಕೋಸ್ಕರ.
ಅದು ಓಪನ್ ಆಗೋದು ಆ ಟೈಪ್ ಏನಿರಲ್ಲ. ಹಾಂ ಹೌದು ಮೇಡಮ್, ಹೈನೆಕ್. ಹಾಂ ಹೌದು ಮೇಡಮ್, ಹೈನೆಕ್ ಬರುತ್ತೆ, ಚೈನೀಸ್ ಕಾಲರ್ ಇದೆ.
ಓಕೆ.
ಬಾಟಮು ಸೇಮ್ ಪ್ರಿಂಟ್ಸ್ ಬರುತ್ತೆ, ಪ್ಲೇನ್ ಬರಲ್ಲ ಮೇಡಮ್.
ಹಾಂ ಹಾಂ ಸೇಮ್ ಫ್ಯಾಬ್ರಿಕಲ್ಲಿ ಬರುತ್ತೆ ಬಾಟಮ್.
ಸೇಮ್ ಫ್ಯಾಬ್ರಿಕ್ ಬರುತ್ತೆ ಮೇಡಮ್.
ಓಕೆ. ಸೊ ಇದು ಕೂಡ ತೌಸಂಡ್ ಒಳಗಡೆ ಬರುತ್ತೆ.
ಹಾಂ ಎಲ್ಲ ವಿತಿನ್ ತೌಸಂಡ್ ಮೇಡಮ್.
ಓಕೆ
ಇದು ತೋರಿಸಿರೋದೆಲ್ಲ ಫೈವ್ ಹಂಡ್ರೆಡಿಂದ ತೌಸಂಡ್ವರೆಗೂ ಇದೆ
ಓಕೆ.
ಮೇಡಮ್. ಇದು ಕಾಟನ್ ರೇಯಾನ್ ಮಿಕ್ಸ್ ಬರುತ್ತೆ ಮೇಡಮ್. ಇದು ತ್ರೀ ಫೋರ್ತ್ ಬ ಟಾಪ್ ಬರುತ್ತೆ.
ಹಾಂ ಓಕೆ,
ಇದಕ್ಕೆ ಒಂದು ಫ್ಲವರ್ ಇದು ಎಂಬ್ರಾಯ್ಡ್ರಿ ಇದೆ, ಡಿಸೈನ್ ಬಂದಿದೆ ಮೇಡಮ್.
ಡಿಸೈನ್ ಬಂದಿದೆ. ಓಕೆ. ಹ್ಞೂ ಪ್ಯಾಂಟ್ ಸೇಮ್ ಬರುತ್ತಾ?
ಬಾಟಮ್ ಪ್ಲೇನ್ ಬರುತ್ತೆ ಮೇಡಮ್.
ಓಕೆ.
ಇದು ಅದೇ ಟೈಪ್ ಬರುತ್ತೆ ಮೇಡಮ್. ಇದು ಟಾಪ್ ಬರುತ್ತೆ.
ಹ್ಞೂ ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಟಾಪ್ ಇದು.
ಹಾಂ ಹೌದು ಮೇಡಮ್, ಟೈಯಿಂಗಿಗೆ ಇದು ಲೇಸ್ ಕೊಟ್ಟಿದ್ದಾರೆ.
ಓಕೆ.
ಬಾಟಮು ಈ ಥರ ಮಾಡಿ ಕೊಟ್ಟಿದ್ದಾರೆ ಮೇಡಮ್.
ಓ, ಬೇರೆ ಥರ ಇದೆ ಪ್ರಿಂಟ್ ಎಲ್ಲ, ಚೆನ್ನಾಗಿದೆ ನೋಡಿ.
ಹಾಂ ಪ್ರಿಂಟ್.
ಇದು ಕೂಡ ಫ್ಯಾಬ್ರಿಕ್ಕು ಚೆನ್ನಾಗಿದೆ ಇದು.
ಹಾಂ ಹೌದು ಮೇಡಮ್. ಇದು ನಿಮ್ಗೆ ತೋರಿಸೋದು pure cotton co-ord set madam.
ಹ್ಞೂ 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 ಓಕೆ.
V neck ಬರುತ್ತೆ, ಮತ್ತು ಇದು ಡಿಸೈನ್ ಇದೆ, ನೆಕ್ ಹತ್ರ ಡಿಸೈನ್ ಬರುತ್ತೆ.
ಹ್ಞೂ ಓಕೆ,
ಫುಲ್ ಫ್ಲವರ್ ಪ್ಯಾಟರ್ನ್ಸ್ ಬರುತ್ತೆ, ಬಾಟಮ್ ಪ್ಲೇನ್ ಬರುತ್ತೆ.
ಪ್ಲೇನ್ ಬರುತ್ತೆ. ಓಕೆ.
ಇದು ನೋಡಿ ಮೇಡಮ್, ರಯಾನ್ ಬರುತ್ತೆ. ಇದು ಟಾಪ್ ಬರುತ್ತೆ, ಗೋಲ್ಡ್ ಪ್ರಿಂಟ್ಸ್ ಬರುತ್ತೆ, ಬಾಟಮು ಸೇಮ್ ಪ್ರಿಂಟ್ ಬರುತ್ತೆ ಮೇಡಮ್.
ಹ್ಞೂ ಓಕೆ. ಹ್ಞೂ ಸೊ ಇದೆಲ್ಲ ಈಸಿ ಟು ವೇರ್ ಅಲ್ಲ, easy to wash, easy to wear ಇದೆಲ್ಲ, ಐರನ್ ಬೇಡ.
ಹಾಂ ರಫ್ ಯೂಸ್ ಮಾಡಿ ಏನೂ ಆಗಲ್ಲ.
ಹ್ಞೂ
ಇದು ಕಾರ್ಡ್ ಸೆಟ್ ವಿತ್ ಕಾಲರ್ ಬರುತ್ತೆ ಮೇಡಮ್.
ಹ್ಞೂ
ಇದು ಟಾಪು ಚಿಕ್ಕದು ಬರುತ್ತೆ, ಸ್ಮಾಲ್ ಟಾಪ್ ಬರುತ್ತೆ.
ಓಕೆ. ಹ್ಞೂ
ಇದು ಬಾಟಮ್ ಈ ಥರ ಇದೆ ಮೇಡಮ್.
ಸೊ ನೀವು ತೋರಿಸಿದೆಲ್ಲ ಎಕ್ಸೆಲ್ಲೇ ಬರುತ್ತೆ ಆಲ್ಮೋಸ್ಟ್ ಅಲ್ವಾ?
ಎಕ್ಸೆಲ್ಲು ಇದೆ, ಲಾರ್ಜಲ್ಲಿ ಇದೆ, ಎಲ್ಲ ಎಲ್ಲ ಸೈಜಲ್ಲೂ ಎಲ್ಲ ಸೈಜಲ್ಲೂ ಇದೆ.
ಎಲ್ಲ ಸಿಗುತ್ತೆ, ಎಲ್ಲ ಸೈಜು ಸಿಗುತ್ತೆ. ಸೊ ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲ ಸೈಜು ನೋಡ್ಬೋದು.
ಹಾಂ ಹೌದು ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ, ಎಲ್ಲಾನು ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಇದು co-ord set with Chinese collar ಬರುತ್ತೆ ಮೇಡಮ್. ಇದು ಇದು ಫುಲ್ ಬಟನ್ಸ್ ಬರುತ್ತೆ, ಕೆಳಗಡೆ ಸ್ಲಿಟ್ ಇದೆ, ಸೈಡಲ್ಲೂ ಸ್ಲಿಟ್ ಇದೆ.
ಹ್ಞೂ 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 ಓಕೆ
ಇದಕ್ಕೆ ಬಾಟಮು ಈ ಥರ ಬರುತ್ತೆ madam, same prints.
okay, ಚೆನ್ನಾಗಿದೆ.
Mica print with ಇದು ಫುಲ್ ರಯಾನ್ ಬರುತ್ತೆ ಮೇಡಮ್ ಮೆಟೀರಿಯಲ್.
ರಯಾನ್ ಮೆಟೀರಿಯಲ್ ಇದು. ಓಕೆ.
ಹಾಂ ಹೌದು ಮೇಡಮ್, ಬಾಟಮು ಸೇಮ್ ಬರುತ್ತೆ, ಈ ಥರ ಇದೆ ನೋಡಿ ಮೇಡಮ್.
ಹ್ಞೂ ಓಕೆ.
ಇದರಲ್ಲಿ ಲೈಟ್ ಕಲರ್ಸ್ ಬರುತ್ತೆ, ಡಾರ್ಕ್ ಕಲರ್ಸು ಈ ಥರ ಡಾರ್ಕ್ ಕಲರ್ಸ್ ಇದೆ.
ಹ್ಞೂ ಡಾರ್ಕ್ ಕಲರ್ ಸಿಗತ್ತೆ. ಓಕೆ. ಸೊ ಈ ಕಲರ್ಸ್ ಎಲ್ಲ ನೋಡಿ ಚೆನ್ನಾಗಿದೆ. ಎಲ್ಲ ಕಾಲರ್ ನೆಕ್ ಬರುತ್ತೆ, ರೌಂಡ್ ನೆಕ್ ಬರುತ್ತೆ ಅಲ್ವಾ?
ಹಾಂ ಹೌದು ಮೇಡಮ್. ಹಾಂ ಮತ್ತು ವಿ ನೆಕ್ ಬರುತ್ತೆ, ನೆಕ್ಕಲ್ಲಿ ಡಿಸೈನ್ಸ್ ಬರುತ್ತೆ.
ಓಕೆ, ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಯಾವ ಪ್ಯಾಟರ್ನ್ಗೆ ಹೋಗೋಣ? ಸೊ ಇದೆಲ್ಲ ಏನು ಬರುತ್ತೆ materials?
ಇದೆಲ್ಲ Banarasi dress material madam.
Banarasi dress materials.
ಹಾಂ ಹೌದು ಮೇಡಮ್, ಎಲ್ಲ ಅನ್ಶ್ ಅನ್ಸ್ಟಿಚ್ಡ್ ಮೇಡಮ್ ಇದೆಲ್ಲ.
Stitched ಆಗಿಲ್ಲ ಇದೆಲ್ಲ, ಅನ್ಸ್ಟಿಚ್ಡ್ ಇದೆಲ್ಲ. ಹಾಂ, ಓಕೆ, ಮೆಟೀರಿಯಲ್ಸ್ ಮಾತ್ರ ಸಿಗುತ್ತೆ.
ಹಾಂ ಹೌದು ಮೇಡಮ್, ಎಲ್ಲ ಸಿಲ್ಕ್ ಮೆಟೀರಿಯಲ್ ಬರುತ್ತೆ.
ಓಕೆ, ಹ್ಞೂ ಹ್ಞೂ ಜರಿ ಬರುತ್ತೆ.
ಇದೆಲ್ಲ ಜರಿ ಬರುತ್ತೆ ಮೇಡಮ್, ವಿತ್ ಗೋಲ್ಡ್ ಜರಿ ಬರುತ್ತೆ.
ಓಕೆ, ಸೊ ಓಪನ್ ಮಾಡಿ ತೋರಿಸ್ತೀರಾ ಒಂದು?
ಹಾಂ ಮೇಡಮ್, ಇದು ಓಪನ್ ಮಾಡ್ತೀನಿ, ಇದು ಓಪನ್ ಮಾಡ್ತೀನಿ ನೋಡಿ ಮೇಡಮ್.
ಸೊ ಇದ್ರಲ್ಲಿ ಎರಡು ಎರಡು ವೆರೈಟಿ ಬರುತ್ತೆ ಅನ್ಸುತ್ತಲ್ಲ?
ಹೌದು ಮೇಡಮ್, ಇದೆಲ್ಲ ಒಂದು ಕಾಟನ್ ಬೇಸ್ ಬರುತ್ತೆ, ಒಂದು ಸಿಲ್ಕ್ ಬೇಸ್ ಬರುತ್ತೆ, ಒಂದು ನಿಮಗೆ ಈ ಥರ ಬರುತ್ತೆ ನೋಡಿ ಮೇಡಮ್.
ಓಕೆ, ಹ್ಞೂ ಓಕೆ,
ಇದು ಟಾಪ್ ಬರುತ್ತೆ.
ಹ್ಞೂ ಹ್ಞೂ ಇಷ್ಟು ದೊಡ್ಡದಿದೆಲ್ಲ, ಸ್ಯಾರಿ ಥರನೇ ಇದೆ.
ಹಾಂ ಹೌದು ಮೇಡಮ್, ಮೀಟ್ರೇಜ್ ಜಾಸ್ತಿ ಬರುತ್ತೆ ಇದರಲ್ಲಿ, ಮೀಟ್ರೇಜ್ ಜಾಸ್ತಿ ಕೊಟ್ಟಿರ್ತಾರೆ.
ಹಾಂ, ಓಕೆ, ಹ್ಞೂ ಹ್ಞೂ
ಇದು ದುಪಟ್ಟ ಗ್ರ್ಯಾಂಡ್ ಬರುತ್ತೆ ಮೇಡಮ್, ಅದೇ ಥರನೇ ಬರುತ್ತೆ, ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ.
ಹಾಂ, ಓಕೆ ಓಕೆ. ಸೊ ಇದು ಟಾಪು ಬಾಟಮ್ ಎರಡು ಒಂದೇ ಮೆಟೀರಿಯಲ್ಲಾ?
ಎಲ್ಲ ಎಲ್ಲ ಒಂದೇ ಮೆಟೀರಿಯಲ್ ಮೇಡಮ್, ಎಲ್ಲ ಒಂದೇ ಮೆಟೀರಿಯಲ್.
ಒಂದೇ ಮೆಟೀರಿಯಲ್. ಏನು ಪ್ರೈಸ್ ಆಗುತ್ತೆ ಇದು?
ಬಾಟಮು ಒಳಗಡೆ ಇರುತ್ತೆ, ಈ ಥರ ಬರುತ್ತೆ ಬಾಟಮ್.
ಓಕೆ, ಇದು ಟಾಪ್ ಆಯಿತು, ಬಾಟಮ್ ಯಾವ್ದು ಬರುತ್ತೆ?
ಬಾಟಮ್ ಈ ಥರ ಬರುತ್ತೆ ಮೇಡಮ್.
ಈ ಥರ ಬರುತ್ತಾ? ಓಕೆ, ಸ್ಮಾಲ್ ಪ್ರಿಂಟ್ಸ್ ಬಂದಿದೆ.
ಹಾಂ ಹೌದು, ಸ್ಮಾಲ್ ಪ್ರಿಂಟ್ಸ್ ಬರುತ್ತೆ ಮೇಡಮ್.
ಸೊ ದುಪ್ಪಟ ಬರುತ್ತೆ ಇದು ನೋಡಿ, ಇದು ದುಪ್ಪಟ ಟಾಸಲ್ಸ್ ಕೊಟ್ಟಿದ್ದಾರೆ.
ಇದೆಲ್ಲ ಬಾಟಮ್ ಬರುತ್ತೆ.
ಏನು ಪ್ರೈಸ್ ಆಗುತ್ತೆ ಇದೆಲ್ಲ?
ಇದು three thousand seventy two madam.
Okay, after discount ಹೇಳ್ತಾ ಇದ್ದೀರಿ, ಇನ್ನೂ ಕಮ್ಮಿ ಆಗುತ್ತೆ.
After discount ಇನ್ನೂ ಕಮ್ಮಿ ಆಗುತ್ತೆ, ಫಿಫ್ಟೀನ್ ಪರ್ಸೆಂಟ್ ಲೆಸ್ ಆಗುತ್ತೆ.
ಓಕೆ, ಸೊ ನೆಕ್ಸ್ಟು ಜರಿನಲ್ಲಿ ನೋಡೋಣ ಒಂದು.
ಹೌದು ಮೇಡಮ್, ತೋರಿಸ್ತೀನಿ.
ಸೊ ಸೇಮ್ ಫ್ಯಾಬ್ರಿಕಲ್ಲಿ ಕಾಟನಲ್ಲಿ ಎರಡು ಕಲರ್ ಇದೆ, ಮೂರು ಕಲರ್ ಇದೆ ಒಟ್ಟು.
ಹಾಂ, ಮೂರು ಕಲರ್ ಇದೆ ಮೇಡಮ್.
ಪಿಂಕ್ ಇದೆ, ಗ್ರೀನ್ ಇದೆ.
ಹಾಂ ಹೌದು ಮೇಡಮ್, ತ್ರೀ ಕಲರ್ಸ್ ಬರುತ್ತೆ.
ಓಕೆ, ಬನಾರಸಲ್ಲಿ ನೋಡೋಣ ಇವಾಗ.
ಹಾಂ ಹೌದು ಮೇಡಮ್, ಇದು ಸಿಲ್ಕ್ ಬನಾರಸ್ ಬರುತ್ತೆ ಮೇಡಮ್. ಇದು ಇದು ಫುಲ್ ಜರಿ ಬರುತ್ತೆ, ಜರಿ ಬುಟ್ಟ ಬರುತ್ತೆ,
ಹ್ಞೂ ಹ್ಞೂ ಹ್ಞೂ
ಮತ್ತು ಮೀಟ್ರೇಜು ಜಾಸ್ತಿ ಇರುತ್ತೆ ಮೇಡಮ್.
ಹಾಂ, ಓಕೆ.
ಈ ಥರ ಬರುತ್ತೆ.
ಸೊ ಅದು ಬಾಟಮಿಗೆ ಬರುತ್ತೆ ಇದು ಅಲ್ವಾ? ಬಾಟಮ್ ಅಲ್ವಾ ಅದು?
ಹಾಂ ಹೌದು ಮೇಡಮ್, ಬಾಟಮ್ಗೆ ಈ ಥರ ಬಾರ್ಡ್ರ್ ಬರುತ್ತೆ ನಿಮಗೆ.
ಓಕೆ ಓಕೆ. ಸೊ ಟಾಪಲ್ಲಿ ಬಾಟಮ್ಗೆ ಬಾರ್ಡರ್ ಬರುತ್ತದು.
ಹಾಂ ಹೌದು ಮೇಡಮ್, ಇದು ಬಾಟಮ್ ಪ್ಲೇನ್ ಬರುತ್ತೆ ಬಾಟಮ್.
ಇದು ಪೈಜಾಮ ಬಂದು ಪ್ಲೈನ್ ಬರುತ್ತೆ. ಓಕೆ,
ದುಪಟ್ಟ ಈ ಥರ ಬರುತ್ತೆ, ಗ್ರ್ಯಾಂಡ್ ದುಪಟ್ಟ ಇದೆ ಮೇಡಮ್.
ಗ್ರ್ಯಾಂಡ್ ದುಪ್ಪಟ್ಟ. ಹ್ಞೂ
ದುಪಟ್ಟಲ್ಲೂ ನಿಮಗೆ ಇದು ಬಾರ್ಡ್ರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಇದ್ರಲ್ಲಿ ಸುಮಾರು ಕಲರ್ ಸಿಗತ್ತೆ,
ಹಾಂ ಹೌದು ಮೇಡಮ್, ಇದರಲ್ಲಿ ನಿಮಗೆ ಸಿಕ್ಸ್ ಕಲರ್ಸ್ ಇದೆ ಮೇಡಮ್.
ಬೇರೆ ಬೇರೆ ಸಿಕ್ಸ್ ಕಲರ್ಸ್ ಇದೆ.
ಸಿಕ್ಸ್ ಕಲರ್ಸ್ ಇದೆ, ಬ್ರಿಕ್ ರೆಡ್ ಸೇರಿಸಿ ಸಿಕ್ಸ್ ಕಲರ್ಸ್ ಇದೆ.
ಹಾಂ, ಓಕೆ. ಸೊ ಇದ್ರಲ್ಲಿ ಬೇರೆ ಇದೇ ಬೇರೆ ಡಿಸೈನ್, ಅದೇ ಬೇರೆ ಡಿಸೈನ್ ಅಲ್ವಾ?
ಹಾಂ ಬೇರೆ ಡಿಸೈನ್ ಮೇಡಮ್, ಎಲ್ಲ ಒಂದೇ ಮೆಟೀರಿಯಲು.
ಹ್ಞೂ
ಇದರಲ್ಲೂ ಸಿಕ್ಸ್ ಕಲರ್ಸ್ ಇದೆ.
ಹ್ಞೂ ಸೊ ನೋಡಿ, ಇದ್ರಲ್ಲಿ ಪಿಂಕ್ ಇದೆ, ಗ್ರೀನ್ ಬರುತ್ತೆ, ಮಸ್ಟರ್ಡ್ ಬಾಟಲ್ ಗ್ರೀನ್ ಬರುತ್ತೆ, ಬ್ರೌನ್ ಬರುತ್ತೆ, ಹಾಂ, navy blue.
ಪಿಂಕ್ ಇದೆ, ಮತ್ತು ಆನ ಬ್ಲೂ ಗ್ರೀನ್ ಬರುತ್ತೆ, ಮಸ್ಟರ್ಡು, ಬ್ರಿಕ್ ರೆಡ್ ಇದೆ, Navy blue.
So ಅದರಲ್ಲಿ ಪಿಂಕು, ಗ್ರೀನು, ಮಸ್ಟರ್ಡ್.
ಹಾಂ ಹೌದು ಮೇಡಮ್.
ಓಕೆ,
ಮೇಡಮ್ ಇಷ್ಟೊತ್ತು ಲೀಫ್ ಡಿಸೈನಲ್ಲಿ ತೋರಿಸಿದೆ, ಇವಾಗ ಫ್ಲವರ್ ಫ್ಲವರ್ ಡಿಸೈನಲ್ಲಿ ತೋರಿಸ್ತೀನಿ ನೋಡಿ.
ಸೊ ಎರಡೂ ಥರ ಡಿಸೈನ್ಸ್ ಬರುತ್ತೆ ಇದರಲ್ಲಿ.
ಹಾಂ ಹೌದು ಮೇಡಮ್,
ಓಕೆ, ಇದು ಬನಾರಸ್ ಟೈಪಲ್ಲಿ ಇದೆ ಅಲ್ಲ ನೋಡಿ, ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ಫಂಕ್ಷನ್ಸ್ಗೆ ಚೆನ್ನಾಗಿರುತ್ತೆ ಇದೆಲ್ಲ.
ಎಲ್ಲ ಬನಾರಸ್ ಟೈಪ್ ಮೇಡಮ್, ಬಾರ್ಡರ್ ಬರುತ್ತೆ. ಹೌದು ಮೇಡಮ್,
ಸೊ ಪ್ಲಾ ಪ್ಯಾಂಟ್ ಎಲ್ಲ ಪ್ಲೈನ್ ಬರುತ್ತಾ?
ಪ್ಯಾಂಟ್ ಪ್ಲೇನ್ ಬರುತ್ತೆ ಮೇಡಮ್.
ಹಾಂ, ಇದು ಪ್ಯಾಂಟ್ ಬರುತ್ತೆ.
ಹೌದು ಮೇಡಮ್.
ಓಕೆ, ದುಪ್ಪಟ್ಟ ತೋರಿಸಿ.
ಇದು ದುಪಟ್ಟ ಮೇಡಮ್, ದುಪಟ್ಟ ಜಾಮೆಟ್ರಿಕಲ್ ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ ನೋಡಿ ದುಪ್ಪಟ್ಟ ಗ್ರ್ಯಾಂಡ್ ಇದೆ.
ಎಲ್ಲ thousand three hundred range madam.
ಇದೆಲ್ಲ ತೌಸಂಡ್ ತ್ರೀ ಹಂಡ್ರೆಡ್ ಬರುತ್ತೆ.
ಹೌದು ಮೇಡಮ್.
ನೀವು ಅವಾಗಲೇ ತೋರಿಸಿ ಸ್ವಲ್ಪ ಕಾಸ್ಟ್ಲಿ ಇತ್ತಲ್ಲ?
ಹಾಂ ಅದು ಎಂಬೋಸ್ ಬರುತ್ತೆ ಮೇಡಮ್, ಕಾಟನ್ ಬೇಸಲ್ಲಿ ಬರುತ್ತೆ.
ಹಾಂ ಹಾಂ ನೋಡಿ ದುಪ್ಪಟ್ಟ ಇದು.
ಹಾಂ ಇದು ಹಾಂ ಹೌದು ಮೇಡಮ್,
ಹ್ಞೂ, ಚೆನ್ನಾಗಿದೆ ಇದು. ಸೊ ನೆಕ್ಸ್ಟ್ ಪ್ಯಾಟರ್ನ್ ಹೋಗೋಣ ಈಗ.
ಇದೆ ಅದರಲ್ಲಿ.
ಸೊ ಇದೆಲ್ಲ ಏನು ಮೆಟೀರಿಯಲ್ ಇದೆ?
ಇದೆಲ್ಲ ಬನಾರಸಿ ಸಿಲ್ಕ್ ಮೆಟೀರಿಯಲ್ ಇದೆ ಮೇಡಮ್.
ಓಕೆ.
ಮತ್ತು ನಿಮಗೆ ಎಲ್ಲ ರೋಸ್ ಗೋಲ್ಡ್ ಜರಿ ಬರುತ್ತೆ.
ಹಾಂ ಹಾಂ, ರೋಸ್ ಗೋಲ್ಡ್ ಜರಿ.
ಹಾಂ ಹೌದು ಮೇಡಮ್.
ರಾಮರಾಜ್
ಇದರಲ್ಲಿ ಎಲ್ಲ ನೆಕ್ ಡಿಸೈನ್ಸ್ ಬರುತ್ತೆ ಮೇಡಮ್.
ಏನು ಹೇಳಿ?
ನೆಕ್ ಡಿಸೈನ್ ಬರುತ್ತೆ.
Neck designs. Okay
ಹಾಂ ಹೌದು ಮೇಡಮ್. ಇದೆಲ್ಲ ಕಾಂಟ್ರಾಸ್ಟು ಬಾರ್ಡ್ರ್ ಬರುತ್ತೆ ಇದಕ್ಕೆ.
ಓಕೆ.
ಇದು ನಮ್ಮದೇ ಪ್ರಾಡಕ್ಟ್ ಇದೆಲ್ಲ.
ಹ್ಞೂ
ಇದೆಲ್ಲ ಸೆಲ್ಫ್ ಬಾರ್ಡ್ರ್ ಬರುತ್ತೆ ಮೇಡಮ್.
ಹ್ಞೂ,
ಎಲ್ಲ ಗ್ರ್ಯಾಂಡ್ ಆಗಿದೆ, ಎಲ್ಲ ಪೇಸ್ಟಲ್ ಡಿಸೈನ್ಸ್ ಇದೆ, ಪೇಸ್ಟಲ್ ಕಲರ್ಸ್ ಇದೆ.
ಹೌದು.
ಇದೆರಡು ಸಿಲ್ಕ್ ಕಾಟನ್ ಬರುತ್ತೆ ಮೇಡಮ್.
ಹ್ಞೂ,
ಇದೆರಡು ಮಾತ್ರ ಸಿಲ್ಕ್ ಕಾಟನ್ ಬರುತ್ತೆ.
ಓಕೆ.
ಸಪರೇಟ್ ಕೇಕ್ ಬೇಕಲ್ಲ
ಸೊ ಇಲ್ಲ ಹಂಗೆ ಬೇರೆ ಬೇರೆ ಪ್ರೈಸಸ್ ಆಗತ್ತೆ ಹಾಗಾದ್ರೆ.
ಹಾಂ ಹೌದು ಮೇಡಮ್. ತೌಸಂಡ್ ತ್ರೀ ಹಂಡ್ರೆಡಿಂದ ಇದು ಸಾವಿರದ ಮುನ್ನೂರಿಂದ ಸಾವಿರದ ಎಂಟುನೂರವರೆಗೂ ಇದೆ.
ಹಾಂ, ಓಕೆ. ಸೊ ಒಂದು ನೆಕ್ಕಿರೋದೊಂದು ಓಪನ್ ಮಾಡೋಣವಾ?
ಹಾಂ ಡೆಫಿನೆಟ್ಲಿ ಮೇಡಮ್.
ಅಲ್ವಾ? ಅದು ರೆಡಿ.
ಹಾಂ, ರೆಡಿ.
ಇದು ಕೂಡ ಬನಾರಸ್ ಸ್ಟೈಲೇ ಬರುತ್ತೆ.
ಹೌದು ಮೇಡಮ್, ಬನಾರಸ್ ಸ್ಟೈಲೇ ಬರುತ್ತೆ.
ಹ್ಞೂ,
ಕಲರ್ ಇದೆಯಾ? ಬರೀ ವೈಟ್.
Hundred hundred percent original madam ಇದು.
ತುಂಬ ಗ್ರ್ಯಾಂಡ್ ಇದೆ ನೋಡಿ.
ಹಾಂ ಒರಿಜಿನಲ್ ಬರುತ್ತೆ.
ಒರಿಜಿನಲ್ ಇದಾ? ಓಕೆ ಓಕೆ. ಸೊ ಇದು ಟೂ ಮೀಟರ್ಸ್ ಬರುತ್ತಾ? Two and half two and half.
two and half ಬರುತ್ತೆ madam, Two and half ಬರುತ್ತೆ.
Bottom
ಕಚ್ಚೆ ಪಂಚೆ.
ಬಾಟಮ್ ಈ ಥರ ಬರುತ್ತೆ ಮೇಡಮ್.
plain ಬರುತ್ತೆ. ಹ್ಞೂ,
ಯಾವ್ದು ಬೇಕು ಹೇಳಿ, ಅದರಲ್ಲಿ ಕಲರ್ಸಲ್ಲಿ ರೆಡಿ ಮಾಡಿಸ್ಕೊಡ್ತೀನಿ.
ದುಪ್ಪಟ್ಟ?
ಇದು ದುಪಟ್ಟ ಬರುತ್ತೆ ಮೇಡಮ್.
ಓಕೆ.
ಹಾಂ, ರೆಡಿ ಮಾಡಿ.
ಸೊ ಗ್ರ್ಯಾಂಡ್ ದುಪ್ಪಟ್ಟ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ಹಾಂ ಹೌದು ಮೇಡಮ್.
ಕಾಸ್ಟ್ಲಿ ಏನಾಗಲ್ಲ, ನಿಮ್ಗೆ ಯಾವ ಥರ ಬೇಕೋ ರೆಡಿ ಮಾಡಿಸ್ಕೊಡ್ತೀನಿ.
ದುಪಟ್ಟ ಗ್ರ್ಯಾಂಡ್ ಬರುತ್ತೆ ಮೇಡಮ್.
ಹ್ಞೂ, ನೋಡಿ ಎಷ್ಟು ಗ್ರ್ಯಾಂಡ್ ಇದೆ.
ಮತ್ತು ಕಲರ್ಸ್ ಬರುತ್ತೆ, ಪಿಂಕು, ಬ್ಲೂ, ಯೆಲ್ಲೋ ಬರುತ್ತೆ.
ಹ್ಞೂ, ಇದು ಮೀನಾಕರಿ ಡಿಸೈನ್ಸ್ ಬಂದಿದೆ, ಚೆನ್ನಾಗಿದೆ.
ಹೌದು ಮೇಡಮ್.
ವಿತ್ ಟಾಸಲ್ಸ್ ಇದೆ.
ಹೌದು ಮೇಡಮ್.
ಇದೆಲ್ಲ ಏನು ಪ್ರೈಸ್ ಆಗ್ಬೋದು?
ಕಲರ್ ಕಲರ್ ವೈಟ್
ತೌಸಂಡ್ ತ್ರೀ ಹಂಡ್ರೆಡಿಂದ ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಇದೆ ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ, ಫಂಕ್ಷನ್ಗೆ ಚೆನ್ನಾಗಿರತ್ತೆ ಇದು.
ಹಾಂ ಹೌದು ಮೇಡಮ್. ಎಲ್ಲ ರೋಸ್ ಗೋಲ್ಡ್ ಜರಿ ಬರುತ್ತೆ ಮೇಡಮ್.
ಸೊ ಅದ್ರಲ್ಲಿ ಮೂರು ಕಲರ್ಸ್ ಇದೆಯಾ? ರೋಸ್ ಗೋಲ್ಡ್ ಜರಿ,
ಹಾಂ ಹೌದು ಮೇಡಮ್. ಇದರಲ್ಲಿ ಪಿಂಕ್ ಇದೆ, ಬ್ಲೂ ಇದೆ, ಪಿಸ್ತಾ ಗ್ರೀನ್ ಇದೆ, ಬ್ಲೂ ಇದೆ.
ಪಿಂಕ್ ಇದೆ. ಓಕೆ. ಹ್ಞೂ, ಪಿಸ್ತಾ ಗ್ರೀನ್ ಬರುತ್ತದು.
ಮೂರು ಕಲರ್ಸ್ ಬರುತ್ತೆ ಮೇಡಮ್, ನಾಲ್ಕು ಕಲರ್ಸ್ ಬರುತ್ತೆ.
ಓಕೆ, ಇದೊಂದು ಪೇಸ್ಟಲ್ ಕಲರ್. ಹಾಂ, ಚೆನ್ನಾಗಿದೆ ನೋಡಿ ಎಲ್ಲ ಕಲರ್ಸನ್ನು.
ಹಾಂ ಹೌದು.
ಹಾ ಹಾ ಅದ್ರಲ್ಲಿ.
ಸೊ ನೆಕ್ಸ್ಟ್ ಇವಾಗ ಈ ಪ್ಯಾಟರ್ನ್ ನೋಡೋಣ.
ನಿಮ್ಗೆ ಯಾವ ಥರ ಕಲರ್ ಬೇಕು ಹೇಳಿ. ಜುಬ್ಬ ಕಲರ್.
ಇದನ್ನು ಓಪನ್ ಮಾಡ್ತೀರಾ ಕಾಂಟ್ರಾಸ್ಟ್ ಇರೋದು?
ಹಾಂ ಓಪನ್ ಮಾಡ್ತೀನಿ ಮೇಡಮ್ ನೋಡಿ.
ಸೊ ಎಲ್ಲದಕ್ಕೂ ದುಪ್ಪಟ್ಟ ಬರುತ್ತಲ್ಲ?
ಎಲ್ಲದಕ್ಕೂ ಬರುತ್ತೆ ಮೇಡಮ್.
ಹ್ಞೂ
ಎಲ್ಲದಕ್ಕೂ ಬಾಟಮ್ ಇದೆ, ದುಪಟ್ಟನೂ ಇದೆ, ಪ್ಯಾಂಟ್ ಮಟೀರಿಯಲು ಇದೆ.
ಹ್ಞೂ, ಓಕೆ
ಈ ಥರ ಬರುತ್ತೆ ಮೇಡಮ್.
ಓಕೆ. ಇದು ಕೂಡ ಗ್ರ್ಯಾಂಡ್ ಇದೆ ಅಲ್ಲ, ತುಂಬ ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಆಗಿದೆ ಕಾನ್ಸೆಪ್ಟ್ ಇದು.
ಹಾಂ ಹೌದು ಮೇಡಮ್, ಕಾಂಟ್ರಾಸ್ಟ್ ಬರುತ್ತೆ. ಹಾಂ ಹೌದು ಮೇಡಮ್, ಸಿಲ್ಕ್ ಮೆಟೀರಿಯಲ್ ಇದು.
ಹ್ಞೂ, ಏನು ಪ್ರೈಸ್ ಆಗುತ್ತೆ ಇದೆಲ್ಲ?
ಇದು thousand four hundred range madam ಇದು.
ಓಕೆ.
ಇದು ಬಾಟಮ್ ಈ ಥರ ಬರುತ್ತೆ, ಪ್ಲೇನ್ ಬರುತ್ತೆ.
ಓ, ಕಾಂಟ್ರಾಸ್ಟ್ ಬರುತ್ತಾ ಬಾಟಮು?
ಹೌದು ಮೇಡಮ್, ಹೌದು ಹೌದು.
ಹ್ಞೂ, ಚೆನ್ನಾಗಿರುತ್ತೆ ಅವಾಗ. ದುಪ್ಪಟ್ಟ?
ದುಪಟ್ಟ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಓಕೆ. ಸೊ ಇದೆಲ್ಲ ಮ್ಯಾರೇಜಸ್ಗೆ, ಫೆಸ್ಟಿವಲ್ ವೇರ್ಗೆ ಚೆನ್ನಾಗಿರತ್ತೆ ನೋಡಿ.
ಹಾಂ ಹೌದು ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ದುಪ್ಪಟ್ಟ ಎಲ್ಲ. ಕಲರ್ ಕೂಡ ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ಹಾಂ ಹೌದು ಮೇಡಮ್. ಇದರಲ್ಲಿ ಎರಡು ಕಲರ್ ಇದೆ ಮೇಡಮ್.
ಎರಡು ಕಲರ್. ಓಕೆ.
ಇದೊಂದು ಕಲರ್ ಇದೆ, ಬ್ಲ್ಯಾಕ್ ಬಾರ್ಡ್ರ್ ಬರುತ್ತೆ.
ಹ್ಞೂ, ಓಕೆ.
ಇದೆಲ್ಲ ಪೇಸ್ಟಲ್ ಡಿಸೈನ್ಸ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ, ಮಾಡಿ ಮಾಡಿ.
ಒಂದು ಓಪನ್ ಮಾಡಿ ತೋರಿಸ್ತೀನಿ ಒಂದು.
ಅದು ಕೂಡ ಬನಾರಸ್ ಸ್ಟೈಲಲ್ಲೇ ಇದೆ ಅಲ್ಲ?
ಹಾಂ ಹೌದು ಮೇಡಮ್, ಎಲ್ಲ ಬನಾರಸ್ ಮೆಟೀರಿಯಲ್ ಬರುತ್ತೆ.
ಹ್ಞೂ, ಈ ಥರ ಬರುತ್ತೆ.
ಸಿಲ್ವರ್ ಜರಿ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಇದೆಲ್ಲ ಪೇಸ್ಟಲ್ ಡಿಸೈನ್ಸ್ ಬರುತ್ತೆ ಮೇಡಮ್, ಪೇಸ್ಟಲ್ ಕಲರ್ಸ್ ಬರುತ್ತೆ.
ಓಕೆ. ದುಪ್ಪಟನ ಇದು?
ಹಾಂ, ಇದು ದುಪಟ್ಟ ಬರುತ್ತೆ ಮೇಡಮ್ ಇದು.
ಓಕೆ, ಚೆನ್ನಾಗಿದೆ ನೋಡಿ ಇದು. ನೆಕ್ಸ್ಟು ಇನ್ನೊಂದು ಪ್ಯಾಟರ್ನ್ ನೋಡೋಣವಾ?
ಹಾಂ, ನೆಕ್ಸ್ಟ್ ಪ್ಯಾಟರ್ನ್ ನೋಡ್ತೀವಿ ಮೇಡಮ್.
ಹಾಂ.
ಇದು ಬರ್ಗಂಡಿ ಕಲರ್ ಬರುತ್ತೆ ಮೇಡಮ್.
ಹ್ಞೂ
ಇದು ಇದು ಸಾಫ್ಟ್ ಸಾಫ್ಟ್ ಸಿಲ್ಕ್ ಬರುತ್ತೆ.
ಹಾಂ ಹಾಂ ಹಾಂ
ಇದರಲ್ಲಿ ಸ್ಟಾರ್ಚ್ ಇರಲ್ಲ.
ಓಕೆ, ತುಂಬ ಸಾಫ್ಟ್ ಇದೆ.
ಹಾಂ ಹೌದು ಮೇಡಮ್, ಸಿಲ್ವರ್ ಜರಿ ಬರುತ್ತೆ.
ಹ್ಞೂ ಓಕೆ. ಸೊ ದುಪ್ಪಟ ತೋರಿಸಿ, ಇದ್ರದ್ದು ಜಾಲ್ ವರ್ಕಲ್ಲಿ ಬಂದಿದೆ ದುಪ್ಪಟ ಎಲ್ಲ.
ಹಾಂ ಹಾಂ ಹೌದು ಮೇಡಮ್, ದುಪಟ್ಟ ಈ ಥರ ಬರುತ್ತೆ.
ಓಕೆ, ಬಾಟಮ್.
ಇದಕ್ಕೆ ಟ್ಯಾಸಲ್ಸ್ ಏನೂ ಇರೋದಿಲ್ಲ, ಸಿಲ್ವರ್ ಜರಿ ಬರುತ್ತೆ.
ಹ್ಞೂ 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 ಓಕೆ.
ಬಾಟಮ್ ಪ್ಲೈನ್ ಬರುತ್ತೆ.
ಹ್ಞೂ ಸೊ ಅದರಲ್ಲಿ ಮೂರು ನಾಲ್ಕೈದು ಕಲರ್ ಇದೆ. ಪಿಂಕ್ ಇದೆ.
ಹೌದು ಮೇಡಮ್, ಪಿಂಕ್ ಇದೆ, ರೆಡ್ ಇದೆ, ಮತ್ತು ಲೈಟ್ ಬ್ಲೂ ಇದೆ.
ಹ್ಞೂ ಹ್ಞೂ ಓಕೆ, ಅದರಲ್ಲಿ ಇಷ್ಟು ಕಲರ್ಸ್ ಇದೆ ಅಲ್ವಾ? ಪಿಸ್ತಾ ಗ್ರೀನ್ ಬರುತ್ತೆ, ಬ್ಲೂ ಬರುತ್ತೆ.
ಹಾಂ ಹೌದು ಮೇಡಮ್, ಪಿಸ್ತಾ ಗ್ರೀನ್ ಇದೆ, ಬ್ಲೂ ಇದೆ, ಮತ್ತು ಲೈಟ್ ಪರ್ಪಲ್ ಇದೆ.
ಹ್ಞೂ ಓಕೆ, ಸಿಲ್ಕ್ ಕಾಟನ್ ಬೇರೆ ಫ್ಯಾಬ್ರಿಕ್ ಬರುತ್ತೆ.
ಇದೆರಡು ಮಾತ್ರ ಸಿಲ್ಕ್ ಕಾಟನ್ ಬರುತ್ತೆ ಮೇಡಮ್. ಫಿಫ್ ಹೌದು ಮೇಡಮ್, ಇದು ಫಿಫ್ಟಿ ಪರ್ಸೆಂಟು ಕಾಟನ್ ಇದೆ, ಫಿಫ್ಟಿ ಪರ್ಸೆಂಟ್ ಸಿಲ್ಕ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ, ನೋಡಿ ಇದು ಕೂಡ ಚೆನ್ನಾಗಿದೆ. ಹ್ಞೂ
ಹೌದು ಮೇಡಮ್, ಗೋಲ್ಡ್ ಜರಿ ಬರುತ್ತೆ ಇದು.
ಓಕೆ ಓಕೆ,
ಇದು ನಿಮಗೆ ಕಾಂಟ್ರಾಸ್ಟ್ ಏನು ಬರಲ್ಲ ಮೇಡಮ್. ಇದು ದುಪಟ್ಟ ಬರುತ್ತೆ, ಎಲ್ಲ ಸೆಲ್ಫ್ ಬರುತ್ತೆ ಮೇಡಮ್.
ಹೌದಾ? ಸೆಲ್ಫ್ ಕಲರ್ ಬರುತ್ತೆ. ಓಕೆ, ಚೆನ್ನಾಗಿದೆ ನೋಡಿ.
ಬಾಟಮ್ ಪ್ಲೈನ್ ಬರುತ್ತೆ.
ಡಿಸೈನ್ಸ್ ತೋರಿಸ್ಬಿಡಿ ಒಂದ್ಸಲ ಓಪನ್ ಮಾಡಿಬಿಟ್ಟು.
ಹಾಂ ಮೇಡಮ್,
ಸೊ ಅದು ಟಾಪ್ ಬರುತ್ತೆ.
ಅದು ಇದು ಟಾಪು,
ಹಾಂ,
ಇದು ಟಾಪ್ ಬರುತ್ತೆ, ಮತ್ತು ಇದು ಬಾಟಮ್ ಬರುತ್ತೆ ಮೇಡಮ್, ಪ್ಲೈನ್ ಬಾಟಮ್ ಬರುತ್ತೆ.
ಓಕೆ, ಪ್ಲೈನ್ ಬಾಟಮ್ ಬರುತ್ತೆ.
ಅದು ದುಪಟ್ಟ ಬರುತ್ತೆ.
ಸೊ ಇದು ಬುಟ್ಟ ದುಪ್ಪಟ್ಟ ಬರುತ್ತೆ ಇದು ನೋಡಿ.
ಹಾಂ ಹೌದು ಮೇಡಮ್.
ಹ್ಞೂ ಇದು ಥರ ಬೇರೆ ಥರ ಪ್ಯಾಟರ್ನ್ ಇದೆ, ಚೆನ್ನಾಗಿದೆ ನೋಡಿ. ಇದು ಕೂಡ ಡಿಫ್ರೆಂಟ್ ಆಗಿದೆ ನೋಡಿ.
ಹಾಂ ಹೌದು ಮೇಡಮ್, ಇದು ಬಾಟಮ್ ಬರುತ್ತೆ
ಓಕೆ.
ಮೇಡಮ್. ನಮ್ಮ ಹತ್ರ ಟೂ ಪೀಸ್ ಇದೆ, ತ್ರೀ ಪೀಸ್ ಸೆಟ್ ಇದೆ, ಮತ್ತು ಡ್ರೆಸ್ ಮೆಟೀರಿಯಲ್ಸ್ ಇದೆ, ಅನ್ಸ್ಟಿಚ್ಡ್ ಇದೆ, ಸ್ಟಿಚ್ಡ್ ಇದೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಅದೇ ಇವಾಗೆಲ್ಲ ಬಾಟಮ್ಸ್ ತೋರಿಸ್ತಾ ಇದ್ದೀನಿ ಮೇಡಮ್. ಬಾಟಮ್ಸಲ್ಲಿ ನಾಲ್ಕು ಟೈಪ್ ಇದೆ.
ಹ್ಞೂ
ಒಂದು ಸ್ಟ್ರೆಚ್ ಪ್ಯಾಂಟ್ ಬರುತ್ತೆ. ಸ್ಟ್ರೆಚ್ ಪ್ಯಾಂಟ್ ನಿಮ್ಗೆ ಈ ಥರ ಬರುತ್ತೆ ಮೇಡಮ್.
ಹ್ಞೂ
ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹ್ಞೂ ಸೈಜಸ್ ಎಲ್ಲ ಸಿಗುತ್ತಾ?
ಹಾಂ ಹೌದು ಮೇಡಮ್, ಇದರಲ್ಲಿ ಜಂಪಿಂಗ್ ಸೈಜಸ್ ಬರುತ್ತೆ ಮೇಡಮ್.
ಎಮ್ಮಿಂದ ಡಬಲ್ ಎಕ್ಸ್ ಎಲ್ವರೆಗೂ? ಹಾಂ ಹಾಂ
X L to three X L five X L ಬರುತ್ತೆ, ತ್ರೀ ಸೈಜಸ್ ಬರುತ್ತೆ ಮೇಡಮ್.
ಓಕೆ. ಹ್ಞೂ ಹ್ಞೂ ಹೌದಾ?
ಇದು ಪ್ಯೂರ್ ಕಾಟನ್ ಸ್ಟ್ರೆಚ್ ಪ್ಯಾಂಟ್ ಇದೆ, ಲೈಕ್ರಾ ಮಿಕ್ಸ್ ಇದೆ ಮೇಡಮ್.
ಏನು ಪ್ರೈಸ್ ಆಗುತ್ತೆ ಇದು?
ಇದೆಲ್ಲ ಫೈವ್ ಫಿಫ್ಟಿ ರೇಂಜ್ ಬರುತ್ತೆ madam.
Okay, after discount?
After discount four thirty ಆ ಥರ ಬರುತ್ತೆ madam.
Okay okay. So ಇದೆಲ್ಲ ಕಲರ್ಸು ಸಿಗತ್ತೆ ನಿಮ್ಮ ಹತ್ರ ಅಲ್ವಾ?
ಹಾಂ ಹೌದು ಮೇಡಮ್, ಎಲ್ಲ ಕಲರ್ಸು ಇದೆ ಇದರಲ್ಲಿ.
ಹ್ಞೂ
ಮತ್ತು ಇದರಲ್ಲಿ ಮಾಡೆಲ್ ಪ್ಯಾಂಟ್ ಅಂತ ಇದೆ, ಹೊಸದಾಗಿ ಮಾಡಿದ್ದೀವಿ.
ಹ್ಞೂ ಹೌದಾ?
ಹಾಂ, ಇದರಲ್ಲಿ ಏನು ಸ್ಟ್ರೆಚ್ ಆಗಲ್ಲ, ಇಷ್ಟು ಮಾತ್ರ ಸ್ಟ್ರೆಚ್ ಇರುತ್ತೆ, ಎಲಾಸ್ಟಿಕ್ ಇರುತ್ತೆ.
ಓಕೆ, ಹಾಂ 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 ಓಕೆ.
ಇದಕ್ಕೆ ನಾಡ ಬರುತ್ತೆ ಮೇಡಮ್.
ಸೊ ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಇದೆಲ್ಲ ನಿಮಗೆ ಫೈವ್ ಏಯ್ಟಿ ಫೈವ್ ರೇಂಜ್ ಬರುತ್ತೆ ಮೇಡಮ್.
ಓಕೆ, ಆಫ್ಟರ್ ಡಿಸ್ಕೌಂಟ್ ಹೇಳ್ತಿದ್ದೀರಲ್ವ ನೀವು? ಎಮ್ ಆರ್ ಪಿ ಇನ್ನೂ ಕಮ್ಮಿ ಆಗುತ್ತೆ.
ಆಫ್ಟರ್ discount ಇನ್ನೂ ಕಮ್ಮಿ ಆಗುತ್ತೆ ಮೇಡಮ್, ಫೋರ್ ಏಯ್ಟಿ ಬರುತ್ತೆ madam.
ಓಕೆ Okay. So next
next ಈ ಥರ ಹಾಫ್ ಪಟಿಯಾಲ ಪ್ಯಾಂಟ್ ಬರುತ್ತೆ ಮೇಡಮ್.
ಹ್ಞೂ ಪಟಿಯಾಲ ಬರುತ್ತೆ.
ಹಾಂ
ಇದೆಲ್ಲ ಕಾಟನ್ ಬರುತ್ತಾ?
ಹೌದು ಮೇಡಮ್, ಕಾಟನು ಸ್ವಲ್ಪ ಬ್ಲೆಂಡ್ ಆಗಿರುತ್ತೆ ಮೇಡಮ್, ಸಿಂಥೆಟಿಕ್ ಬ್ಲೆಂಡ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಫಿಫ್ಟಿ ಇಂಚಸ್ ಬರುತ್ತೆ, ಫ್ರೀ ಸೈಜ್ ಮೇಡಮ್, ಒಂದೇ ಸೈಜ್ ಬರುತ್ತೆ ಇದು.
ಓಕೆ
ಇದಕ್ಕೇನು ನಾಡ ಬರುತ್ತೆ.
ಓಕೆ. ಸೊ ಎಲ್ಲ ಕಲರ್ಸು ಸಿಗುತ್ತೆ ನಿಮ್ಮ ಹತ್ರ.
ಹಾಂ, ಎಲ್ಲ ಕಲರ್ಸು ಇದೆ ಮೇಡಮ್.
ಹ್ಞೂ ಇದೆಲ್ಲ
ನಿಮ್ಮ ಕುರ್ತಿಗೆ ಏನೇನಿದೆ ಅದಕ್ಕೆ ಮ್ಯಾಚಿಂಗ್ ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದು ಪಲಾಸೋ ಪ್ಯಾಂಟ್ ಬರುತ್ತೆ ಮೇಡಮ್ ಇದು.
ಪ್ಲಾಜೋ.
ಹಾಂ, ಇದೆಲ್ಲ ಫ್ರೀ ಸೈಜಸ್ ಮೇಡಮ್ ಇದು.
ಹ್ಞೂ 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 ಏನು ಪ್ರೈಸ್ ಆಗುತ್ತೆ ಪ್ಲಾಜೋ ಎಲ್ಲ?
ಇದು ನಿಮಗೆ ತ್ರೀ ಹಂಡ್ರೆಡ್ ರೇಂಜ್ ಬರುತ್ತೆ madam.
Three hundred. Okay.
ಹಾಂ, ಹಾಂ, ಮತ್ತು ಸ್ಟ್ರೈಟ್ ಕಟ್ ಪ್ಯಾಂಟ್ ಇದೆ ಮೇಡಮ್.
ಹ್ಞೂ
ಇದು ಕಾಟನ್ ಪ್ಯಾಂಟ್ ಬರುತ್ತೆ.
ಹ್ಞೂ
ಇದು ನಿಮಗೆ ತ್ರೀ ಸೆವೆಂಟಿ ಫೈವ್ ಆಗುತ್ತೆ ಮೇಡಮ್ ಆಫ್ಟರ್ ಡಿಸ್ಕೌಂಟ್.
ಹ್ಞೂ ಹ್ಞೂ ಓಕೆ, ಏನು ಮೆಟೀರಿಯಲ್ ಬರುತ್ತೆ ಇದು? ಕಾಟನಾ?
ಹಾಂ, ಕಾಟನ್ ಮೇಡಮ್.
ಹ್ಞೂ ಓಕೆ
ಈ ಹಿಂದೆ ಎಲಾಸ್ಟಿಕ್ ಬರುತ್ತೆ, ಇಲ್ಲಿ ಸ್ಟ್ರೈಟ್ ಬರುತ್ತೆ, ನಾಡ ಇರುತ್ತೆ.
ಓಕೆ ಓಕೆ ಹ್ಞೂ ಸೊ ಇಷ್ಟೇ ಅಲ್ಲದೆ ನಿಮ್ಮ ಹತ್ರ ಇನ್ನೂ ಏನೇನು ಸಿಗುತ್ತೆ?
ಫೈವ್ ಎಕ್ಸ್ ಎಲ್ವರೆಗೂ ಇದೆ ಮೇಡಮ್ ಸೈಜಸ್. ಇನ್ನು ನಮ್ಮ ಹತ್ರ ಕಾಟನ್ ಪಂಚೆಗಳಿದೆ, ಕುರ್ತಾಗಳಿದೆ.
ಹ್ಞೂ ಹ್ಞೂ
ಇದೆಲ್ಲ ಪ್ಯೂರ್ ಕಾಟನ್ಸ್ ಮೇಡಮ್. ಇದೆಲ್ಲ ಇದೆಲ್ಲ one twenty counts, hundred counts ಈ ಥರ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಸಿಕ್ಸ್ಟೀನ್ ಕೌಂಟ್ ಬರುತ್ತೆ ಮೇಡಮ್, ದೊಡ್ಡ ಬಾರ್ಡ್ರ್ ಬರುತ್ತೆ.
ಹ್ಞೂ ಓಕೆ.
ಇದು ಅನ್ಬ್ಲೀಚ್ಡ್ ಮೇಡಮ್. ಇದು ಅಂದರೆ ಬ್ಲೀಚ್ ಆದರೆ ವೈಟ್ ಆಗುತ್ತೆ, ಇದೆಲ್ಲ ಅನ್ಬ್ಲೀಚ್ಡ್.
ಹ್ಞೂ ಹೌದು.
ಇದು ನ್ಯಾಚುರಲ್ ಫ್ಯಾಬ್ರಿಕ್ ಕಾಟನ್ ಹೆಂಗಿರುತ್ತೆ ಹಂಗೆ ಇರುತ್ತೆ.
ಓಕೆ. ಹ್ಞೂ ಏನು ಪ್ರೈಸ್ ಆಗುತ್ತೆ ಇದು?
ಇದು after discount nine hundred madam, nine hundred ಆಗುತ್ತೆ ಮೇಡಮ್.
Nine hundred. Okay.
ಮತ್ತು ಇದೆಲ್ಲ ಮೇಲ್ಕೋಟೆ ಪಂಚೆಗಳು ಮೇಡಮ್.
ಹಾಂ ಹಾಂ ಏನು ಅದ್ರ ಹೆಸರು ಮೇಲ್ಕೋಟೆ ಪಂಚೆ ಅಂತನಾ?
ಮೇಲ್ಕೋಟೆ ಪಂಚೆ ಮೇಡಮ್, ಯಾಕಂದರೆ ಇದು ಬಾರ್ಡ್ರಲ್ಲಿ ಫುಲ್ ಪ್ಲೇನ್ ಬರುತ್ತೆ, ಒಂದು ಕಲರ್ ಬರುತ್ತೆ ಅಷ್ಟೇ.
ಹಾಂ ಹಾಂ ಓಕೆ.
ಇದು ಮೆರೂನ್ ಕಲರ್ ಇದೆ, ಇದರಲ್ಲಿ ಗ್ರೀನ್ ಗ್ರೀನ್ ಕಲರ್ ನೆಕ್ಸ್ಟ್ ಬರುತ್ತೆ ಮೇಡಮ್.
ಹ್ಞೂ ಓಕೆ. ಇದೆಲ್ಲ ಪ್ಯೂರ್ ಕಾಟನ್ ಇದೆಯಾ?
ಪ್ಯೂರ್ ಕಾಟನ್ ಮೇಡಮ್, ಏನು ಮಿಕ್ಸ್ ಇಲ್ಲ.
ಓಕೆ ಓಕೆ.
ಇದು ಬ್ಲೀಚ್ ಆಗಿರೋದು, ವೈಟ್ ಕಲರ್ ಬರುತ್ತೆ.
ಹ್ಞೂ
ಅದಾದಮೇಲೆ ನಿಮಗೆ ಸ್ವಲ್ಪ ಮಿಕ್ಸ್ ಇರೋದಿದೆ, ಒಂದು ಕ್ರೀಮ್ ಕಲರ್ ಇದೆ,
ಹ್ಞೂ
ಜರಿ ಬರುತ್ತೆ ಮೇಡಮ್. ಇದರ
ಹಾಂ ಹಾಂ ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಇದು ನಿಮಗೆ ಫೈವ್ ಸೆವೆಂಟಿ ರೇಂಜ್ ಬರುತ್ತೆ ಮೇಡಮ್.
ಓಕೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ನಿಮ್ಮ ಅದು ಪಂಚೆನಲ್ಲಿ?
ಫೋರ್ ಏಯ್ಟಿಯಿಂದ ಇದೆ ಮೇಡಮ್.
ಫೋರ್ ಏಯ್ಟಿಂದ ಸಿಗುತ್ತೆ.
ಹಾಂ, ಫೋರ್ ಏಯ್ಟಿದು ಇದು ಮೇಡಮ್.
ಹಾಂ. ಸೊ ಮೀಟರ್ಸು ಎರಡೂವರೆ ಬರುತ್ತಾ?
ಅದು ಹಂಗಲ್ಲ ಮೇಡಮ್, ಒಂಬತ್ತು ಮೊಳ ಪಂಚೆ ಐದು ಮೊಳ ಶಲ್ಯ ಬರುತ್ತೆ.
ಹಾಂ.
ಇದು ಡಬಲ್ ಪಂಚೆ ಐದು ಮೊಳ ಶಲ್ಯ ಇರುತ್ತೆ.
ಅಯ್ಯೋ, ನೀವು ತೋರಿಸೋದು ವಿತ್ ಶಲ್ಯ ಬರುತ್ತಾ?
ಎಲ್ಲ ಶಲ್ಯ ಬರುತ್ತೆ ಮೇಡಮ್ ಸೆಟ್.
ನೀವೆಲ್ಲ ಇವಾಗ ತೋರಿಸಿದ ಇಷ್ಟೊತ್ತು ಶಲ್ಯ ಇದೆ ಎಲ್ಲದಕ್ಕೂ.
ಹಾಂ, ಶಲ್ಯ ಇದೆ, ಡಬಲ್ ಪಂಚೆ ಶಲ್ಯ ಇದೆ.
ಆ ಒಂದು ಓಪನ್ ಮಾಡಿ ತೋರಿಸ್ಬಿಡಿ ಶಲ್ಯ ಇರೋದನ್ನ. ನಾವು ಬರೀ ಪಂಚೆ ಅನ್ಕೊಂಡಿದ್ವಿ, ಒಳಗಡೆ ಇರುತ್ತಾ?
ಶಲ್ಯ ಶಲ್ಯ ಒಳಗಡೆ ಬರುತ್ತೆ ಮೇಡಮ್, ಒಳಗಡೆ ರನ್ನಿಂಗ್ ಇರುತ್ತೆ, ಪರ್ಫೋರೇಷನ್ ಇರುತ್ತೆ, ಕಟ್ ಮಾಡಬೇಕು.
ಕಟ್ ಮಾಡಿಸ್ಕೊಳ್ಬೇಕು.
ಹೌದು ಹೌದು.
ಹಾಂ, ಓಕೆ ಓಕೆ.
ಇದು ಫುಲ್ ಸಿಂಥೆಟಿಕ್ ಮೇಡಮ್ ಇದು.
ಸಿಂಥೆಟಿಕ್ಕಾ? ಓಕೆ.
ಹಾಂ, ಇದು ಗಿಫ್ಟಿಂಗ್ಗೆ ಎಲ್ಲ ಯೂಸ್ ಆಗುತ್ತೆ.
ಹಾಂ, ಫಂಕ್ಷನಲ್ಲಿ ಗಿಫ್ಟಿಂಗ್ ಚೆನ್ನಾಗಿರುತ್ತೆ.
ಇದು ಫೋರ್ ಏಯ್ಟಿ ಮೇಡಮ್ Discount ಹೋಗಿ.
Four eighty. ಓಕೆ. ಅದೆಲ್ಲ ಏನು ಆ ಕಡೆ ಇರೋದಲ್ಲ ಕಲರ್ದು?
ಇದು ಇದು ಶಲ್ಯಗಳು ಮೇಡಮ್.
ಹಾಂ, ಅದು
ಇದು ಇದು ಹಾಂ, ಸಪ್ರೇಟ್ ಶಲ್ಯನೂ ಸಿಗುತ್ತೆ ಮೇಡಮ್.
ಸಪ್ರೇಟು ಸಿಗುತ್ತಾ ಶಲ್ಯಗಳು?
ಇದು ದೇವ್ರಿಗೆ ಇಡೋದು ಶಲ್ಯ.
ಓ, ಸೆಟ್ಟು ಸಿಗುತ್ತೆ. ಹಾಂ,
ಇದೆಲ್ಲ ನಿಮಗೆ ಫಾರ್ಟಿ ಫೈವ್ ಮೇಡಮ್. ಇದು ಒಂದು ಪೀಸು ಫಾರ್ಟಿ ಫೈವ್ ಆಗುತ್ತೆ
ಹೌದು. ಹ್ಞೂ ಹ್ಞೂ
ಮೇಡಮ್. ಇದು ಸನ್ಮಾನ ಮಾಡೋಕ್ಕೆ ಎಲ್ಲ ಯೂಸ್ ಮಾಡ್ತಾರೆ.
ದೇವಸ್ಥಾನಗಳಲ್ಲಿ ಯೂಸ್ ಮಾಡ್ತಾರೆ, ದೇವ್ರಿಗೆ ಉಡ್ಸೋದಿಕ್ಕಲ್ವಾ?
ಹಾಂ ಹೌದು ಮೇಡಮ್, ದೇವ್ರಿಗೆ ಕೊಡೋದಕ್ಕೆ ಎಲ್ಲನೂ
ಹ್ಞೂ. ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಫಾರ್ಟಿ ಫೈವ್ ರುಪೀಸ್ ಆಗುತ್ತೆ ಮೇಡಮ್ ಇದು.
ಹಾಂ, ಓಕೆ. ನೋಡಿ, ಚೆನ್ನಾಗಿದೆ ನೋಡಿ ಇದು.
ಹಾಂ
ಈ ಪುಟ್ ಪುಟ್ ಮಕ್ಳಿಗೆ ಪಂಚದಾರನು ಉಡಿಸ್ಬೋದಲ್ಲ, ಇದು ಚೆನ್ನಾಗಿರುತ್ತೆ ನೋಡಿ.
ಹಾಂ ಹೌದು ಮೇಡಮ್, ಹೌದು ಮೇಡಮ್, ಹೌದು ಹೌದು.
ಬರೀ ಫಾರ್ಟಿ ಫೈವ್ ರುಪೀಸ್ ಇದು ಅಷ್ಟೇ.
ಫಾರ್ಟಿ ಫೈವ್ ರುಪೀಸ್ ಅಷ್ಟೇ ಮೇಡಮ್.
ಓ, ಚೆನ್ನಾಗಿದೆ ನೋಡಿ ಇದು. ಫ್ಯಾಬ್ರಿಕ್ ಕೂಡ ಚೆನ್ನಾಗಿದೆ, ಕಾಟನ್ ಇದೆ.
ಹೌದು ಮೇಡಮ್.
ಸೊ ದೇವಸ್ಥಾನಗಳಲ್ಲಿ ದೇವ್ರ ಗುಡ್ಸಕ್ಕೂ ಕೊಡ್ಬೋದಲ್ವಾ ನಾವು ಇದನ್ನ?
ಹಾಂ, ದೇವ್ರ ಹೌದು ಮೇಡಮ್, ಮೇನ್ಲಿ ಅದಕ್ಕೆ ತಗೊಳ್ತಾರೆ.
ಚೆನ್ನಾಗಿದೆ ನೋಡಿ, ಮೆಟೀರಿಯಲ್ ಚೆನ್ನಾಗಿದೆ.
ಹೌದು ಹೌದು ಮೇಡಮ್.
ಹೌದಾ? ಓಕೆ.
ಇದರಲ್ಲಿ ಕಲರ್ಸ್ ಉಂಟಾ?
ಹಾಂ, ಇದರಲ್ಲಿ ಕಲರ್ಸ್ ಇಲ್ಲ ಸರ್.
ಆರೆಂಜ್ ಇದೆಯಲ್ಲ ಪಕ್ಕದಲ್ಲಿ, ಅದು ಅದೆಲ್ಲ ಸೇಮ್ ಅಲ್ವಾ?
ಸರ್ ಇದು ಹಾಂ ಸೇಮ್ ಬರುತ್ತೆ ಮೇಡಮ್.
ಹ್ಞೂ ನೋಡಿ, ಇದ್ರಲ್ಲಿ ಈ ಥರ ಕಲರ್ಸ್ ಕೂಡ ಬರುತ್ತೆ.
ಈ ಥರ ಆರೆಂಜ್ ಕಲರು ಇದೆ madam.
ಹ್ಞೂ Okay okay.
Same range same price ಬರುತ್ತೆ.
ಹ್ಞೂ ಸೊ ಇದೆಲ್ಲ ಕೆಲವರು ರ್ಯಾಲಿ ಹೋಗ್ಬೇಕಾದ್ರೆ ಕೂಡ ಹಾಕೊಂಡು ಹೋಗ್ತಾರಲ್ಲ.
ಹಾಂ ಹೌದು ಮೇಡಮ್, ಪೊಲಿಟಿಷಿಯನ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಅವ್ರಿಗೆ ಸನ್ಮಾನ ಸನ್ಮಾನ ಮಾಡೋಕ್ಕೆ ಯೂಸ್ ಮಾಡ್ತಾರೆ.
ಹಾಂ ಹಾಂ, ಹೌದು ಹೌದು. ಹಾಂ, ಚೆನ್ನಾಗಿದೆ ನೋಡಿ ಇದೆಲ್ಲ.
ಇದೆಲ್ಲ ಕಲರ್ಸ್ ಎಲ್ಲ?
ಹಾಂ, ಇದೂ ನೈನ್ ಬೈ ಫೈವ್ ಪಂಚೆ ಮೇಡಮ್. ಅದೇ ಒಂಬತ್ತು ಮೊಳ ಪಂಚೆ, ಐದು ಮೊಳ ಶಲ್ಯ ಬರುತ್ತೆ.
ಹಾಂ ಹಾಂ ಓಕೆ. ಇದೆಲ್ಲ ಕೂಡ ಇವರು ಬ್ರಾಹ್ಮಿನ್ಸು ಜಾಸ್ತಿ ವೇರ್ ಮಾಡ್ತಾರೆ ಇದೆಲ್ಲ.
ಹಾಂ ಹೌದು ಮೇಡಮ್.
ಹ್ಞೂ ದೇವಸ್ಥಾನ ಪೂಜಾರಿಗಳು.
ಅಂದರೆ ಪೂಜಾರಿಗಳು ಪೂಜಾರಿಗಳು ಅವ್ರಿಗೆ ಯೂಸ್ ಮಾಡ್ತಾರೆ ಮೇಡಮ್.
ಹ್ಞೂ ಓಕೆ.
ಇದೆಲ್ಲ ಕಾಟನ್ ಅದೇ ಥ್ರೆಡೆಡ್ ಇದು ಬರುತ್ತೆ ಮೇಡಮ್, ಬಾರ್ಡ್ರ್ ಬರುತ್ತೆ.
ಇದ್ರಲ್ಲಿ ಕಚ್ಚೆ ಕೂಡ ಹಾಕ್ಬೋದಲ್ವಾ?
ಕಚ್ಚೆ ಆಗ್ಬೋದು ಮೇಡಮ್, ಆಗುತ್ತೆ ಮೇಡಮ್.
ಹಾಂ ಓಕೆ
ಒಂಬತ್ತು ಮೊಳ ಪಂಚೆ, ಐದು ಮೊಳ ಶಲ್ಯ ಇರುತ್ತೆ.
ಓಕೆ. ಇದು ಕೂಡ ಪ್ಯೂರ್ ಕಾಟನ್.
ಶಲ್ಯ ಒಳಗಡೆ ಹೌದು ಮೇಡಮ್, ಕಟ್ ಮಾಡಬೇಕು, ಒಳಗಡೆ ಶಲ್ಯ ಇರುತ್ತೆ.
ಹ್ಞೂ ಓಕೆ ಓಕೆ. ಸೊ ಇದು ಸುಮಾರು ಕಲರ್ಸ್ ಇದೆ.
ಅದರಲ್ಲಿ ಗ್ರೀನ್ ಇದೆ ಮತ್ತು ಮರೂನ್ ಇದೆ.
ಹ್ಞೂ ಓಕೆ.
ಈ ಥರ ಮರೂನ್ ಬರುತ್ತೆ.
ಹ್ಞೂ
ಎರಡು ಕಲರ್ಸ್ ಇದೆ ಮೇಡಮ್.
ನೀವು ಬಲ್ಕ್ ಆರ್ಡರ್ಸ್ ಕೂಡ ತಗೊಳ್ತೀರಾ? ಒಂದು ಹತ್ತು ಐವತ್ತು ಪೀಸ್ ಬೇಕಾಗುತ್ತೆ, ನೂರು ಪೀಸ್ ಬೇಕಾಗುತ್ತೆ ಫಂಕ್ಷನ್ಗಳಲ್ಲಿ
ಹಾಂ ಮೇಡಮ್, ಎಷ್ಟು ಬೇಕಂದ್ರೂ ಕೊಡ್ತೀವಿ madam.
ಕೊಡ್ತೀರಾ?
Two hundred three hundred pieces ಎಷ್ಟು ಬೇಕಂದ್ರೂ ಕೊಡ್ತೀವಿ.
ಹ್ಞೂ ಸೊ ಆಗ ಪ್ರೈಸ್ ಕಡಿಮೆ ಆಗುತ್ತಲ್ಲ ಸ್ವಲ್ಪ?
ಹಾಂ ಆಗುತ್ತೆ ಮೇಡಮ್, ಡೆಫಿನೆಟ್ಲಿ ಆಗುತ್ತೆ ಮೇಡಮ್.
ಓಕೆ. ಸೊ ಮೇಲೆ ಇರೋದಲ್ಲ ಅದೇ ಥರನಾ ಪಂಚೆಗಳನ್ನ?
ಹೌದು ಮೇಡಮ್, ಅದೆಲ್ಲ ಟೆನ್ ಬೈ ಸಿಕ್ಸ್ ಬರುತ್ತೆ, ಪತ್ತಾರು ಅಂತಾರೆ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಹತ್ತು ಮೊಳ ಪಂಚೆ, ಇದು ಆರು ಮೊಳ ಶಲ್ಯ ಇರುತ್ತೆ.
ಹ್ಞೂ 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 ಇದೆಲ್ಲ ಡೈಲಿ ವೇರ್ಗೆ ಚೆಕ್ಸ್.
ಹಾಂ ಹೌದು ಮೇಡಮ್, ಡೈಲಿ ವೇರ್ಗೆ ಬರುತ್ತೆ ಅದು.
ಹ್ಞೂ
ಅಂದರೆ ಇದೂ ನೈನ್ ಬೈ ಫೈವ್ ಪಂಚೆನೇ.
ಹ್ಞೂ
ಇದು ಸಿಕ್ಸ್ ಹಂಡ್ರೆಡ್ ಮೇಡಮ್ ಇದು.
six hundred rupees. Okay.
ಹೌದು ಮೇಡಮ್, ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
With ಶಲ್ಯ ಬರುತ್ತೆ. ನೀವು ತೋರಿಸಿರೋ ಪಂಚೆಗೆಲ್ಲ ಶಲ್ಯ ಬರುತ್ತೆ.
ವಿಚ್ ಅಲ್ಲಿ ಹಾಂ ಹೌದು ಮೇಡಮ್, ಹೌದು ಹೌದು.
ಹ್ಞೂ ಇದೆಲ್ಲ ಏನು?
ಇದು ಟೆನ್ ಬೈ ಸಿಕ್ಸ್ ಪಂಚೆ ಮೇಡಮ್. ಇದು ದೊಡ್ಡ ಬಾರ್ಡ್ರ್ ಬರುತ್ತೆ.
ಹ್ಞೂ ಓಕೆ.
ಅಂದರೆ ಹತ್ತು ಮೊಳ ಪಂಚೆ ಇರುತ್ತೆ, ಆರು ಮೊಳ ಶಲ್ಯ ಇರುತ್ತೆ ಮೇಡಮ್.
ಹಾಂ ಹಾಂ ಅಷ್ಟು ದೊಡ್ಡದು ಬರುತ್ತೆ.
ದೊಡ್ಡದು ಮೇಡಮ್.
ಹ್ಞೂ
ಅಂದರೆ ಹೈಟು ಜಾಸ್ತಿ ಇದು ಪರ್ಸನಾಲಿಟಿ ಜಾಸ್ತಿ ಇರೋರಿಗೆ ಇದು ಯೂಸ್ ಆಗುತ್ತೆ ಮೇಡಮ್.
ಹ್ಞೂ ಆಮೇಲೆ ದೇವ್ರು ಗುಡ್ಸೋದಕ್ಕೂ ಸ್ವಲ್ಪ ದೊಡ್ಡದು ಬೇಕಾಗತ್ತಲ್ವಾ ಕಚ್ಚೆ ಹಾಕೋದಕ್ಕೆ?
ಹಾಂ ಹೌದು ಮೇಡಮ್. ಹಾಂ ಇದಾಗುತ್ತೆ ಮೇಡಮ್.
ಹ್ಞೂ ಹೌದು.
ದೊಡ್ಡ ದೊಡ್ಡ ವಿಗ್ರಹ ದೇವ್ರಿಗೆ ಉಡ್ಸೋದಕ್ಕೆ ಎಲ್ಲ ಇದಾಗುತ್ತೆ.
ಹ್ಞೂ ಇದೆಲ್ಲ ಯಾವ ಥರ?
ಇದೆಲ್ಲ ಸಂಕಲ್ಪ ಪಂಚೆ ಮೇಡಮ್.
ಓಕೆ.
ಅಂದರೆ ಮದುವೆ ಮಾ ಹುಡುಗ ಕಾಶಿ ಯಾತ್ರೆ ಹೋಗ್ತಾರಲ್ಲ, ಹಾಂ ಅಂದರೆ ಹೌದು ಮೇಡಮ್.
ಕಾಶಿ ಹತ್ರ ಹೋಗ್ಬೇಕಾದ್ರೆ ಹಾಂ ಹಾಂ ಅವಾಗ ವೇರ್ ಮಾಡ್ತಾರೆ. ಹ್ಞೂ ಹ್ಞೂ
ಇದು ಎಂಟು ಮೊಳ ಪಂಚೆ ಎರಡು ಇರುತ್ತೆ ಮೇಡಮ್, ಡಬಲ್ ಇರುತ್ತೆ.
ಓಕೆ. ಹ್ಞೂ ಹಾಂ ಹಾಂ ಹಾಂ
ಇದು ಟೋಟಲ್ ಹದಿನಾರು ಮೊಳ ಇರುತ್ತೆ. ಇದರಲ್ಲಿ ಒಂಬತ್ತು ಮೊಳದ್ದು ಡಬಲು ಸಿಗುತ್ತೆ, ನೈನ್ ಬೈ ಟು ಸಿಗುತ್ತೆ, ಏಯ್ಟ್ ಬೈ ಟು ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಕಲರ್ ಒಂದೇನೆ ಬರೋದು, ವೈಟ್ ಬರುತ್ತಾ?
ತ್ರೀ ಒಂದೇ.
ಕ್ರೀಮ್ ಒಂದೇ ಮೇಡಮ್, ಕ್ರೀಮ್ ಒಂದೇ, ಕ್ರೀಮ್ ಒಂದೇ, ಕ್ರೀಮ್ ಒಂದೇ.
ಕ್ರೀಮ್ ಒಂದೇ ಕಲರ್ ಬರೋದು. ಓಕೆ. ಸೊ ಎಲ್ಲ ಥರ ಪಂಚೆಗಳು ಸಿಗತ್ತೆ ನಿಮ್ಮ ಹತ್ರ.
ಹಾಂ ಹೌದು ಮೇಡಮ್,
ದೇವ್ರಿಗಿರ್ಬೋದು, ಮದುವೆ ಹುಡುಗಂಗಿರ್ಬೋದು, ಡೈಲಿ ವೇರ್ಗೆ ಅಲ್ವಾ, ಪೂಜಾರಿಗಳಿಗೆ, ಹಾಂ ಎಲ್ಲ ಸಿಗತ್ತೆ.
ಎಲ್ಲ ಟೈಪು ಇದೆ ಮೇಡಮ್. ಹೌದು
ಕಾಟನ್, ಪ್ಯೂರ್ ಕಾಟನ್
ಸರ್, ಇದು ತ್ರೀ ಪಾಯಿಂಟ್ ಸಿಕ್ಸ್ ಮೀಟ್ರ್ ಪಂಚೆ ಬರುತ್ತೆ,
ಹ್ಞೂ ಓಕೆ.
ಡಬಲ್ ಪಂಚೆ ಬರುತ್ತೆ ಮೇಡಮ್.
ಎರಡು ಸುತ್ತು
ಹ್ಞೂ
ಎರಡು ಸುತ್ತು ಬರುತ್ತೆ, ಇದರಲ್ಲಿ ಶಲ್ಯ ಇರಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಎರಡು ಮೀಟ್ರ್ ಪಂಚೆ ಮೇಡಮ್,
ಓಕೆ
ಬ್ರಹ್ಮಚಾರಿ
ಬ್ರಹ್ಮಚಾರಿ ಪಂಚೆ ಬರುತ್ತೆ.
ಓಕೆ. ಓ, ಬ್ರಹ್ಮಚಾರಿ ಪಂಚೆ ಅಂತಲೇ ಹೆಸರು ಬರುತ್ತೆ ಅದಕ್ಕೆ, ಹೆಸರಿದೆ.
ಎರಡು ಎರಡು ಮೀಟರ್
ಹಾಂ ಹೌದು ಮೇಡಮ್, ಸಿಂಗಲ್ ಪಂಚೆ.
ಓಕೆ. ಹಾಂ ಓಕೆ.
ಇದರಲ್ಲಿ ಬಾರ್ಡ್ರಲ್ಲಿ ಬೇರೆ ಬೇರೆ ಡಿಸೈನ್ಸು ಇದೆ.
ನೋಡಿ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ ನೋಡಿ ಇದೆಲ್ಲ.
ಡಿಸೈನ್ಸ್, ದೊಡ್ಡ ಬಾರ್ಡ್ರ್ ಪಲ್ಲು ಎಲ್ಲ ಒಂದೇ ಬರುತ್ತೆ.
ಇದೆಲ್ಲ ಡಿಸೈನ್ಸ್ ಮೇಡಮ್, ಇದು ಡಿಸೈನ್ಸ್.
ಹ್ಞೂ ಬೇರೆ ಬೇರೆ ಡಿಸೈನ್ ಸಿಗತ್ತಲ್ವಾ?
ಹಾಂ ಹೌದು ಮೇಡಮ್, ಇದೆಲ್ಲ ಡಿಸೈನ್ಸ್ ಬರುತ್ತೆ ಹಿಂಗೆ,
ಹ್ಞೂ
ಪ್ಯಾಟ್ರನ್ಸ್ ಬೇರೆ ಬರುತ್ತೆ.
ಎಲ್ಲ ಪೀಸು ಒಂದೇ ಬಾರ್ಡ್ರು,
ಇದು
ಸ್ಮಾಲ್ ಬಾರ್ಡ್ರು,
ಹ್ಞೂ
ಸ್ಮಾಲ್ ಬಾರ್ಡ್ರು, ಪಟ್ಟಿ ಬಾರ್ಡ್ರ್ ಇದೆ,
ಪಟ್ಟಿ ಬಾರ್ಡ್ರು, ಮತ್ತು
ಓಕೆ.
ಇದರ ಬ್ಲೂ ಬಾರ್ಡರ್ ಇದೆ.
ಕಾಂಟ್ರಾಸ್ಟ್ ಬಾರ್ಡ್ರು.
ಹ್ಞೂ Ganga Jamuna border ಇದೆಲ್ಲ.
ಇದು two metres madam, Ganga Jamuna. ಹೌದು, ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಓಕೆ. ಹ್ಞೂ ಸೊ ಬ್ರಹ್ಮಚಾರಿ.
ಎಲ್ಲ ಟೈಪು ಪಂಚೆ ಇದೆ ಮೇಡಮ್.
ಇದ್ರಲ್ಲಿ ಕಲರ್ಸು ಇದೆ, ಇದ್ರಲ್ಲಿ ಕಲರ್ಸು ಬರುತ್ತೆ,
ಹಾಂ ಹಾಂ ಹ್ಞೂ
ಇದು ಕಲರ್ಸು ಇದೆ ಮೇಡಮ್. ಬ್ಲೂ ಒಂದಿದೆ, ಮತ್ತು ಇದೊಂದು ಆರೆಂಜ್ ಇದೆ.
ಓಕೆ. ಆರೆಂಜ್ ಬರುತ್ತೆ. ಹ್ಞೂ ಹ್ಞೂ ಓಕೆ ಓಕೆ.
ಎಲ್ಲನೂ ಬರುತ್ತೆ. ಎಲ್ಲ ಸ್ಟಾಕ್ ಇವಾಗ ಖಾಲಿ ಆಗಿದೆ.
ಸೊ ಬಲ್ಕಲ್ಲಿ ಕೂಡ ಈ ಥರ ಆರ್ಡರ್ಸು ತರಿಸ್ಕೊಡ್ತೀರಲ್ವಾ, ತಗೊಳ್ತೀರಾ?
ತಗೊಳ್ತೀವಿ, ಎಷ್ಟೆಷ್ಟು ಪೀಸ್ ಬೇಕಾದರೂ ಕೊಡ್ತೀವಿ, ಅದು
ಹೌದು ಮೇಡಮ್, ಎಷ್ಟು ಪೀಸ್ ಬೇಕಂದ್ರೂ ಬರುತ್ತೆ.
ಓಕೆ ಓಕೆ.
ಪ್ರೊವೈಡ್ ಮಾಡಿ.
ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡೋದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಬ್ಬರು ಲೇಡೀಸ್ ನಮಗೆ ಕಮೆಂಟ್ ಮಾಡಿ ತಿಳಿಸಿದ್ರು, ಪಂಚೆ ಶಲ್ಯ ಇರುವಂಥ ಶಾಪ್ನ ಕೂಡ ತೋರಿಸಿ ಅಂತ. ಅದಕ್ಕೋಸ್ಕರ ನಾವಿವತ್ತು ಈ ಶಾಪ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲಿ ಕುರ್ತೀಸ್ ಸಿಗುತ್ತೆ ನಿಮಗೆ, ಪಂಚೆಗಳು ಕೂಡ ಸಿಗುತ್ತೆ. ಪ್ರತಿಯೊಂದು ಕಲೆಕ್ಷನ್ಸ್ ಇಲ್ಲಿ ಸಿಗೋದ್ರಿಂದ ನೀವು ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ, ನಾವು ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.